ಮಾನ್ಯ ಜಯಣ್ಣವರು ಅವರ ಸರಳತೆ, ಅವರ ವ್ಯಕ್ತಿತ್ವ ಯಾವ ರೀತಿ ಅಂದರೆ, ನಿಮ್ಮಲ್ಲೊಬ್ಬರು ಅಣ್ಣ, ನಿಮ್ಮಲ್ಲೊಬ್ಬ ಸಹೋದರ, ನಿಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿತ್ವ ಇರುವಂಥ ಜಯಣ್ಣವರು ಯಾವತ್ತೂ ಒಬ್ಬರು ಶಾಸಕರಾಗಿ ಆ ದರ್ಪ, ದೌರ್ಜನ್ಯದಿಂದ ಯಾವತ್ತೂ ಸಹ ನಡ್ಕೊಳ್ಳಿಲ್ಲ. ಭಾಳ ಖುಷಿಯಾಗುತ್ತೆ. ಮಾನ್ಯ ಜಯಣ್ಣವರ ಸಮ್ಮುಖದಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳ ನಾಯಕರಾಗಿ ಬೆಳೆದ್ವಿ. ಮತ್ತು ಅವ್ರು ಯಾವುದೇ ಸಂದರ್ಭದಲ್ಲಿ ಈ ರಾಜ್ಯ ಕಂಡ ಧೀಮಂತ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರ ಆತ್ಮೀಯ ಒಡನಾಟ ಇಟ್ಟುಕೊಂಡು ಸಹ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಜನಪರವಾದಂಥ ಕಾರ್ಯಕ್ರಮಗಳು ಅಂದಿನ ಜನತಾದಳ ಸರ್ಕಾರದಲ್ಲೂ ಸಹ ಮಾಡಿದ್ರು ಮತ್ತು ಇವತ್ತು ಸಹ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಶಾಸಕರು ಸನ್ಮಾನ್ಯ ಎ.ಆರ್. ಕೃಷ್ಣಮೂರ್ತಿ ಸಾಹೇಬರ ಸಮ್ಮುಖದಲ್ಲಿ ಅವರ ಜೊತೆಗೂಡಿ ಕೊಳ್ಳೇಗಾಲ ಕ್ಷೇತ್ರನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು, ಯಾವ ಮಾರ್ಗದರ್ಶನ ಪಡೆದು ಅಭಿವೃದ್ಧಿನ ಮಾಡುವಂಥ ಕೆಲಸದಲ್ಲಿ ನಮ್ಮ ಶಾಸಕರು ಸಹ ಮಾಡ್ತಾ ಇದ್ದಾರೆ. ಇವತ್ತು ಈ ಭಾಗದ ಮತ್ತೊಬ್ಬರು ಜನಪ್ರಿಯ ಲೋಕಸಭಾ ಸದಸ್ಯರಿಗೂ ಸಹ ಅಭಿನಂದನಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು. ಆದರೆ ಪ್ರಾಯಶಃ ಕೆಲಸ ಕಾರ್ಯದ ಒತ್ತಡದಿಂದ ಅವರು ಕಾರ್ಯಕ್ರಮಕ್ಕೆ ಲೇಟಾಗಿ ಬರ್ತಾರೆ ಅಂತ ನಾನು ಭಾವಿಸ್ತೀನಿ. ಜಯಣ್ಣನವರು 74 ವರ್ಷ, ಎಷ್ಟು? 74. ನಾನು ಒಂದು ಸಣ್ಣ ವಿಷಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅವ್ರು ಯಾವತ್ತೂ ಸಹ ನನ್ನ ಹುಟ್ಟುಹಬ್ಬ ಮಾಡಿ ಅಥವಾ ಮಾಡ್ಕೊಳ್ತೀನಿ ಅಂತ ಹೇಳಿದಂಥ ವ್ಯಕ್ತಿತ್ವ ಅಲ್ಲ ಅವರು. ಯಾರೋ ನಮ್ಮ ಸ್ನೇಹಿತರುಗಳು, ಕೆಲವರ ಅಭಿಮಾನಿಗಳು ಭಾಳ ಉತ್ಸಾಹದಿಂದ ಮತ್ತು ಫೋರ್ಸಬಲ್ ಆಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನಗೆ ಖುಷಿ ಕೊಡುತ್ತೆ. ನೀವು ಪ್ರತಿ ವರ್ಷ ಇದೇ ರೀತಿ ವರ್ಷ ವರ್ಷ ನೀವು ಹುಟ್ಟುಹಬ್ಬನ ನೀವು ಆಚರಣೆ ಮಾಡ್ಕೋಬೇಕು, ನಮಗೆಲ್ಲರೂ ಸೇರಿಸುವಂಥ ಒಂದು ಕೆಲಸ ಆಗಬೇಕು ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಂದು ಮನವಿ ಮಾಡ್ತೀನಿ. ಸನ್ಮಾನ್ಯ ಎ.ಆರ್. ಕೃಷ್ಣಮೂರ್ತಿ ಸಾಹೇಬ್ರೆ, ನೀವು ಸಹ ನಿಮ್ಮ ಹುಟ್ಟುಹಬ್ಬನ ಇದೇ ರೀತಿ ವಿಜೃಂಭಣೆಯಿಂದ ಕೊಳ್ಳೇಗಾಲದ ಜನತೆಗೆ ಊಟ ಹಾಕಿಸಿ, ನಮ್ಮನ್ನು ಕೂಗಿಸಿ ನಾಲ್ಕು ಮಾತಾಡುವಂಥ ಅವಕಾಶ ಮಾಡಿಕೊಡ್ಬೇಕು. ನನಗೊತ್ತು ನಿಮಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ಹಾಗಾಗಿ ನೀವು ಸಹ ಮುಂದಿನ ದಿನಗಳಲ್ಲಿ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ನಿಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋಬೇಕಂತ ಹೇಳ್ತಾ.